ಈ ವರ್ಷದ ಆದಿಯಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಶನಿ ತಾನು ಇದುವರೆಗೂ ಇದ್ದ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಪ್ರವೇಶ ಮಾಡುತ್ತಾನೆ. ತಾರೀಕು ಹದಿನಾಲ್ಕು ಮೇ ಇಪ್ಪತ್ತೈದರಂದು ಗುರು ತಾನು ಇದುವರೆಗೂ ಇದ್ದ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರಾಹು ಕೇತುಗಳು ಇಪ್ಪತ್ತು ಮೇ ಇಪ್ಪತ್ತೈದರಂದು ತಾವು ಇದುವರೆಗೂ ಇದ್ದ ಮೀನಕನ್ಯಾ ರಾಶಿಯನ್ನು ಬಿಟ್ಟು ಕುಂಭಸಿಂಹ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಈ ವರ್ಷದ ಆರಂಭದಲ್ಲೇ ಮಕರ ರಾಶಿಗೆ ಸಾಡೆಸಾತಿ ಶನಿಯಿಂದ ಮುಕ್ತಿ ದೊರೆತು. ಈ ರಾಶಿಯವರು ಗ್ರಹಣ ಬಿಟ್ಟ ಸೂರ್ಯನಂತೆ ಪ್ರಕಾಶಿಸುತ್ತಾರೆ. ಮೇಷರಾಶಿಗೆ ಸಾಡೆಸಾತಿ ಶನಿ ಪ್ರಾರಂಭ. ಸಿಂಹ ರಾಶಿಗೆ ಅಷ್ಟಮ ಶನಿ ಪ್ರಾರಂಭ. ವೃಶ್ಚಿಕ ರಾಶಿಗೆ ಪಂಚಮ ಶನಿ ಪ್ರಾರಂಭ. ಈ ವರ್ಷದ ಅದೃಷ್ಟದ ರಾಶಿಗಳು ವೃಷಭ, ತುಲಾ, ಧನಸ್ಸು, ಮಕರ. ಮಧ್ಯಮ ಫಲದ ರಾಶಿಗಳು ಮೇಷ, ಮಿಥುನ, ಸಿಂಹ, ಕನ್ಯಾ, ಕುಂಭ. ಯಾವ ಗ್ರಹಗಳ ಬಲವೂ ಇಲ್ಲದ ರಾಶಿಗಳು ಕಟಕ, ವೃಶ್ಚಿಕ, ಮೀನ. ದ್ವಾದಶ ರಾಶಿಗಳ ಗೋಚಾರ ಫಲ. ಬನ್ನಿ ಈಗ ಶನಿ ಬದಲಾವಣೆಯಿಂದ ತುಲಾ ರಾಶಿಯ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಈ ವರ್ಷ ಪೂರ್ತಿ ನಿಮಗೆ ಅದೃಷ್ಟದ ವರ್ಷ. ನಿಮ್ಮ ಆಸೆ ಕನಸು ಯೋಜನೆಗಳು ನೆರವೇರುವ ವರ್ಷ. ಮೇ ತಿಂಗಳಲ್ಲಿ ಗುರು ಒಂಬತ್ತನೇ ಮನೆಗೆ, ಕೇತು ಹನ್ನೊಂದನೇ ಮನೆಗೆ ಹಾಗೂ ಶನಿ ಆರನೇ ಮನೆಗೆ ಬರುವುದು ನಿಮಗೆ ಎಂದು ಊಹಿಸದಿದ್ದ ಲಾಭ ತಂದುಕೊಡುತ್ತದೆ. ಶತ್ರುಗಳು ದೂರವಾಗುತ್ತಾರೆ. ಹಣದ ಹರಿವು ಬಹಳ ಉತ್ತಮವಾಗಿದೆ. ಯಾವುದಾದರೂ ಬಾಕಿ ಉಳಿದಿದ್ದ ಹಣ ವಸೂಲಾಗುತ್ತದೆ. ಪಿತ್ರಾರ್ಜಿತ ಆಸ್ತಿ ಕೈಸೇರುತ್ತದೆ. ಕೋರ್ಟು ಕಚೇರಿಯ ಕೇಸು ಇದ್ದರೆ ಜಯ ನಿಮಗೆ ಲಭಿಸುತ್ತದೆ. ಪ್ರಕರಣಗಳು ನಿಮಗೆ ಬಹುದೊಡ್ಡ ನಿರಾಳತೆ ಕೊಡುತ್ತದೆ. ಹೊಸ ಮನೆ, ವಾಹನ ಖರೀದಿಯೋಗ ಇದೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿಯಿದೆ. ತೀರ್ಥಯಾತ್ರೆ, ವಿಹಾರ, ಪ್ರವಾಸ, ವಿದೇಶಯಾತ್ರೆ ಎಲ್ಲವೂ ಈ ವರ್ಷ ನೀವು ಅನುಭವಿಸುವಿರಿ. ಈ ಮಾಸದ ಲೆಕ್ಕದಲ್ಲಿ ಎರಡನೇ ಮನೆಯ ಬುಧ, ಮೂರನೇ ಮನೆಯಲ್ಲಿ ಸೂರ್ಯ ಹಾಗೂ ನಾಲ್ಕನೇ ಮನೆಯಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ರಾಹು ನಿಮಗೆ ಬೆಂಬಲವಾಗಿ ಇದ್ದಾರೆ. ಹಣದ ಹರಿವು ಉತ್ತಮವಾಗಿದೆ. ವಾಹನದಿಂದ ಲಾಭ ಇದೆ. ಶನಿಯ ಪ್ರಭಾವವು ಕೆಲಸದ ಸ್ಥಳದಲ್ಲಿ ವಿಶೇಷವಾಗಿ ಗುಪ್ತ ವಿರೋಧಿಗಳು ಅಥವಾ ಸ್ಪರ್ಧಾತ್ಮಕ ಸಹೋದ್ಯೋಗಿಗಳಿಂದ ಅಡೆತಡೆಗಳನ್ನು ಉಂಟು ಮಾಡಬಹುದಾದ ಪ್ರಮೇಯಗಳಿವೆ, ಎಚ್ಚರದಿಂದಿರಿ. ಈ ಸಮಯದಲ್ಲಿ ಹೊಸ ಅವಕಾಶಗಳನ್ನು ಹುಡುಕುವ ಬದಲು ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ಸ್ಥಿರತೆಯತ್ತ ಗಮನಹರಿಸುವುದು ಉತ್ತಮ. ಕಾರ್ಯತಂತ್ರದ ಯೋಜನೆ, ತಾಳ್ಮೆ ಮತ್ತು ಬೇಡಿಕೆಯ ಕಾರ್ಯಗಳನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ಎಚ್ಚರವಹಿಸಿ ಮುಂದುವರಿಯಿರಿ. ಇಲ್ಲವಾದಲ್ಲಿ ಸ್ಥಳೀಯರು ಈ ಹಂತವನ್ನು ಯಶಸ್ವಿಯಾಗಿ ಉಪಯೋಗಿಸಿಕೊಳ್ಳುವ ಸಂದರ್ಭವಿದೆ, ಎಚ್ಚರ. ಕೆಲಸದ ಸವಾಲುಗಳನ್ನು ನಿವಾರಿಸಲು ವಿವರಗಳ ಗಮನ ಮತ್ತು ವ್ಯವಸ್ಥಿತ ವಿಧಾನವು ನಿರ್ಣಾಯಕವಾಗಿದೆ. ಮೇ ನಂತರ ಗುರು ಒಂಬತ್ತನೇ ಮನೆಗೆ ತೆರಳಿ ವೃತ್ತಿ ಜೀವನದ ಭವಿಷ್ಯವನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. ಈ ಅವಧಿಯು ವೃತ್ತಿಪರ ಪ್ರಗತಿ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಗುರುತಿಸುವಿಕೆಯು ಪ್ರಚಾರಗಳು ಅಥವಾ ವೇತನ ಹೆಚ್ಚಳಕ್ಕೆ ಕಾರಣವಾಗಬಹುದು.
ಗುರುಗ್ರಹದ ಸಕಾರಾತ್ಮಕ ಪ್ರಭಾವವು ನಿಮ್ಮ ವೃತ್ತಿಪರ ಖ್ಯಾತಿ ಮತ್ತು ಸಾಮಾಜಿಕ ಸ್ಥಿತಿಯನ್ನು ಹೆಚ್ಚಿಸುತ್ತದೆ, ವಿಶೇಷವಾಗಿ ವ್ಯವಸ್ಥಾಪಕರು, ಶಿಕ್ಷಕರು ಅಥವಾ ಸಲಹೆಗಾರರಿಗೆ. ಉದ್ಯಮಿಗಳಿಗೆ ವರ್ಷದ ದ್ವಿತೀಯಾರ್ಧವು ನಿಮ್ಮ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನು ಬಲಪಡಿಸಲು ಮತ್ತು ನಿಮ್ಮ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹತೆಯನ್ನು ಸ್ಥಾಪಿಸಲು ಅವಕಾಶಗಳನ್ನು ಒದಗಿಸುತ್ತದೆ. ಸಾಗರೋತ್ತರ ಅವಕಾಶಗಳನ್ನು ಬಯಸುವವರು ಅಥವಾ ವಿದೇಶದಲ್ಲಿ ಕೆಲಸ ಮಾಡಲು ಬಯಸುವವರು ಈ ಅವಧಿಯಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ಕಂಡುಕೊಳ್ಳಬಹುದು. ಆದಾಗ್ಯೂ, ಮೇ ಐದರಿಂದ ಐದನೇ ಮನೆಯಲ್ಲಿ ಕೇತು ಸಾಗಣೆಯೊಂದಿಗೆ ನಿಮ್ಮ ಆಲೋಚನೆಗಳು ಅಥವಾ ಸಲಹೆಗಳಲ್ಲಿ ಅತಿಯಾದ ವಿಶ್ವಾಸ ಹೊಂದುವ ಅಪಾಯವಿದೆ. ಇದು ಸಹೋದ್ಯೋಗಿಗಳೊಂದಿಗಿನ ತಪ್ಪು ತಿಳುವಳಿಕೆ ಅಥವಾ ವಿವಾದಗಳಿಗೆ ಕಾರಣವಾಗಬಹುದು. ಈ ಸಮಯದಲ್ಲಿ ಇತರರನ್ನು ಗೌರವಿಸುವುದು ನಿಮ್ಮ ಆಲೋಚನೆಗಳ ಜೊತೆಗೆ ಅಭಿಪ್ರಾಯಗಳು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಗುರುವು ಸಕಾರಾತ್ಮಕ ಬೆಂಬಲವನ್ನು ನೀಡಿದರೆ ವೃತ್ತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತುಲಾ ರಾಶಿಯ ಜನರು ಜಾಗರೂಕರಾಗಿರಬೇಕು. ಅನಗತ್ಯ ಅಪಾಯಗಳು ಮತ್ತು ಹಠಾತ್ ಆಯ್ಕೆಗಳನ್ನು ತಪ್ಪಿಸಿ. ಕಾರ್ಯತಂತ್ರದ ಮತ್ತು ಸ್ಥಿರವಾದ ವಿಧಾನವು ಎರಡು ಸಾವಿರ ಇಪ್ಪತ್ತೈದು ವೃತ್ತಿಪರ ಸ್ಥಿರತೆ, ಬೆಳವಣಿಗೆ ಮತ್ತು ಭವಿಷ್ಯದ ಯಶಸ್ಸಿಗೆ ಬಲವಾದ ಅಡಿಪಾಯವಾಗುವುದನ್ನು ಖಚಿತಪಡಿಸುತ್ತದೆ. ನೀವು ಆದಷ್ಟು ಮಾತಿನ ಮೇಲೆ ನಿಗಾ ಇಡಬೇಕಾಗುತ್ತದೆ ಮತ್ತು ಹಿರಿಯರಿಗೆ ಗೌರವ ನೀಡಬೇಕು, ಹಾಗೆ ಹಿರಿಯರ ಮಾತನ್ನು ಕೇಳಬೇಕು. ಒಂದೊಮ್ಮೆ ನಿರ್ಲಕ್ಷಿಸಿದರೆ ಅದರ ಬೆಲೆ ತೆರಬೇಕಾದೀತು. ಪರಿಹಾರ: ನೀಲಾಂಜನ ಸ್ತೋತ್ರ ಪಠಿಸಿ.